ಪ್ರತಿಯೊಬ್ಬರಿಗೂ ಸ್ಮಿತಾಸ್ ಕಿಚನ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಪವನ ತೇಜಪ್ಪ. ವೀಕ್ಷಕರೇ, ಬಹುಶಃ ಈಗಾಗಲೇ ತುಂಬ ಜನ ಗೊತ್ತಾಗಿದೆ ನಾನು ಯಾವ ವಿಚಾರದಾಗೆ ಮಾತಾಡೋಕ್ಕೆ ಬಂದಿದ್ದೀನಿ ಅಂತ. ಎಲ್ಲರೂ ಕೂಡ ಯೂಟ್ಯೂಬ್ ತಮ್ನೇಲಲ್ಲೇ ನೋಡಿರ್ತೀರಾ. ಹೌದು, ಸಾಂಬಾರಿಗೆ ಖಾರ ಜಾಸ್ತಿ ಆದರೆ ಏನು ಮಾಡಬೇಕು? ತುಂಬ ಜನ ಕೂಡ ಈ ಒಂದು ಪ್ರಾಬ್ಲಮ್ನ ಫೇಸ್ ಮಾಡಿರ್ತೀವಿ. ಸಾಂಬಾರ್ ಮಾಡಬೇಕು ಅಂದರೆ, ವೆಜಿಟೇಬಲ್ಸ್ ಕರಿ ಮಾಡಬೇಕಂದ್ರೆ ಅಪ್ಪಿತಪ್ಪಿ ಜಾಸ್ತಿಯಾಗಿ ಖಾರ ಆಗಿರುತ್ತೆ, ಖಾರ ಬಿದ್ದುಬಿಡುತ್ತೆ, ಕೈ ತಪ್ಪಿ ಖಾರದ ಪುಡಿ ಜಾಸ್ತಿ ಬಿದ್ದಿರುತ್ತೆ, ಅಥವಾ ಮಿಸ್ಸಾಗಿ ಮಸಾಲೆನ ಜಾಸ್ತಿ ಹಾಕಿರ್ತೀವಿ. ಅವಾಗ ಏನು ಮಾಡೋದು ಅಂತ ತುಂಬ ಪ್ಯಾನಿಕ್ ಆಗ್ತೀವಿ, ತುಂಬ ಟೆನ್ಷನ್ ಆಗ್ತೀವಿ. ಅದರಲ್ಲೂ ಕೂಡ ಈ ಹಬ್ಬದ ದಿನಗಳಲ್ಲಿ ಯಾರಾದ್ರು ಮನೆಗೆ ರಿಲೇಟಿವ್ಸ್ ಬಂದಾಗ, ಫ್ರೆಂಡ್ಸ್ ಬಂದಾಗ ಏನಾದರೂ ಒಂದು ಸ್ಪೆಷಲಾಗಿ ಸಾಂಬಾರ್ ಮಾಡಬೇಕು ಅಂತ ಅಂದ್ಕೊಂಡಾಗ ಖಾರ ಜಾಸ್ತಿ ಆಗೋಗ್ಬಿಡತ್ತೆ. ಎಂತ ಮಾಡಬೇಕು ಅಂತ ಸಿಚುವೇಶನ್ಸಲ್ಲಿ ನಾ ಹೇಳುವಂಥ ಈ ಕೆಲವು ಟಿಪ್ಸ್ಗಳನ್ನು ನೀವು ಫಾಲೋ ಮಾಡಿದರೆ, ಈ ಟಿಪ್ಸ್ಗಳಲ್ಲಿ ಯಾವ್ದಾದ್ರು ಒಂದು ಟಿಪ್ಸ್ನ ನೀವು ಫಾಲೋ ಮಾಡಿದರೆ ಸಾಕು, ನಿಮ್ಮ ಸಾಂಬಾರ್ನಲ್ಲಾಗಿರುವಂಥ ಅತಿಯಾದ ಖಾರವನ್ನು ತಕ್ಷಣ ದೂರ ಮಾಡುತ್ತೆ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಆ ಒಂದು ಹೇಳುವಂಥ ಟಿಪ್ಸ್ಗಳನ್ನು ನೋಟ್ ಮಾಡ್ಕೊಳ್ಳಿ, ಇದು ನಿಮಗೆ ತುಂಬ ಹೆಲ್ಪ್ ಆಗುತ್ತೆ. ಜೊತೆಗೆ ಈ ವಿಡಿಯೋ ಡಿಸ್ಕ್ರಿಪ್ಷನ್ನಲ್ಲಿ ನಾನು ಬೆಂಡೆಕಾಯಿ ಚಟ್ನಿನ ಹೇಗೆ ಮಾಡೋದು ಅಂತ ನಾನು ಒಂದು ವಿಡಿಯೋ ಮಾಡಿ ಹಾಕಿದ್ದೀವಿ. ಯೂಶ್ವಲಿ ಎಲ್ಲರ ಮನೆಯಲ್ಲೂ ಕೂಡ ಬೆಂಡೆಕಾಯಿ ಸಾಂಬಾರು ಮಾಡ್ತೀವಿ, ಬೆಂಡೆಕಾಯಿ ಪಲ್ಯ ಮಾಡ್ತೀವಿ, ತುಂಬ ವೆರೈಟಿ ವೆರೈಟಿ ಪಲ್ಯಗಳನ್ನು ನಾವು ಟೇಸ್ಟ್ ಮಾಡ್ತಾ ಇರ್ತೀವಲ್ವ. ಆದರೆ ಬೆಂಡೆಕಾಯಲ್ಲೂ ಚಟ್ನಿ ಮಾಡ್ಬೋದು, ಅದು ಕೂಡ ತುಂಬ ಟೇಸ್ಟಿಯಾಗಿರುತ್ತೆ. ಅದು ಸಿಂಪಲ್ ಇಂಗ್ರೀಡಿಯೆಂಟ್ಸ್ಗಳನ್ನ ಯೂಸ್ ಮಾಡಿಕೊಂಡು ಎಷ್ಟು ಟೇಸ್ಟಿಯಾಗಿ ಚಪಾತಿಗೆ, ಪೂರಿಗೆ, ದೋಸೆಗೆ, ಅನ್ನಕ್ಕೂ ಕೂಡ ನಾವು ಒಂದು ಒಳ್ಳೆ ಸೈಡ್ ಡಿಶ್ ಆಗಿ ಯೂಸ್ ಮಾಡ್ಕೊಂಡು ತಿನ್ಬೋದು. ಅದನ್ನು ಹೇಗೆ ಮಾಡೋದು ಸಿಂಪಲ್ ಆಗಿ ಅನ್ನೋದನ್ನ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಹಾಕಿದ್ದೀನಿ. ಯಾರೆಲ್ಲ ಆ ವಿಡಿಯೋನ ನೋಡಿಲ್ಲ, ಈ ವಿಡಿಯೋ ನೋಡಿದ ತಕ್ಷಣ ಆದಮೇಲೆ ಆ ವಿಡಿಯೋನ ಕೂಡ ಹೋಗಿ ನೋಡಿ. ನೀವು ಕೂಡ ಅದನ್ನು ಮನೆಯಲ್ಲಿ ಟ್ರೈ ಮಾಡಿ ಕಮೆಂಟ್ ಹಾಕೋದನ್ನು ಮಾತ್ರ ಮರಿಬೇಡಿ. ವಿಷಯಕ್ಕೆ ಬರ್ತೀನಿ. ಹೌದು, ಸಾಂಬಾರು ಎಲ್ಲರ ಮನೇಲೂ, ಪ್ರತಿಯೊಬ್ಬರು ಮನೇಲೂ ಕೂಡ ಸಾಂಬಾರನ್ನ ಮಾಡೇ ಮಾಡ್ತೀವಿ. vegetable sambar ಮಾಡ್ತೀವಿ, ದೋಸೆಗೆ, ಅನ್ನಕ್ಕೆ, ಪೂರಿಗೆ ಅಥವಾ ಇಡ್ಲಿಗೆ ನಾವು vegetable sambar ಮಾಡ್ತಿರ್ತೀವಿ. ಮಧ್ಯಾಹ್ನ ಲಂಚಿಗೆ ಮಾಡ್ತೀವಿ, ನೈಟ್ ಡಿನ್ನರಿಗೆ ಮಾಡ್ತೀವಿ. ಅಪ್ಪಿತಪ್ಪಿ ಖಾರ ಜಾಸ್ತಿ ಆಯಿತು ಅಂದರೆ ಪ್ಯಾನಿಕ್ ಆಗ್ತೀವಿ, ಅಯ್ಯೋ ಸಾಂಬಾರು ಚೆಲ್ಲೋದಾ ಅಥವಾ ಹೊಸದಾಗಿ ಮಾಡೋದಾ, ಅಷ್ಟೊಂದು ಇಂಗ್ರೀಡಿಯೆಂಟ್ಸ್ ಹಾಕಿದ್ದೀನಿ, ವೆಜಿಟೇಬಲ್ಸ್ ಹಾಕಿದ್ದೀನಿ, ಅಷ್ಟೊಂದು ಮಸಾಲೆ ಹಾಕಿದ್ದೀನಿ, ಅದನ್ನೆಲ್ಲ ವೇಸ್ಟ್ ಮಾಡೋದಾ ಅಂತ ನಾವು ಟೆನ್ಷನ್ ಮಾಡ್ಕೋತೀವಿ. ಆದರೆ ಈ ಟಿಪ್ಸ್ಗಳನ್ನು ಫಾಲೋ ಮಾಡಿದರೆ ನಿಮ್ಮ ಟೆನ್ಷನ್ ಕೂಡ ಮಾಯ ಆಗಿ ಹೋಗುತ್ತೆ. ಏನದು ಆ ಟಿಪ್ಸ್ಗಳು ಅಂತ ಅಂದರೆ, ನೀವು ಸಾಂಬಾರು ಮಾಡುವಾಗ ಬೇಳೆ ಬೇಯಿಸಿರ್ತೀರಲ್ವ, ಸೊ ಅಕಸ್ಮಾತ್ ಖಾರ ಜಾಸ್ತಿ ಆದಾಗ ಮತ್ತೆ ನೀವು ಬೇಳೆಯನ್ನು ಬೇಯಿಸಿ, ಎಲ್ಲರ ಮನೆಯಲ್ಲೂ ಕೂಡ ತೊಗರಿ ಬೇಳೆ ಇದ್ದೇ ಇರುತ್ತೆ, ಸಾಂಬಾರಿಗೆ ಕೂಡ ತೊಗರಿ ಬೇಳೆನ ಯೂಸ್ ಮಾಡೇ ಮಾಡ್ತೀರಾ. ಸೊ ತೊಗರಿ ಬೇಳೆ ಇರೋದ್ರಿಂದ ನೀವು ತೊಗರಿ ಬೇಳೆನ ಮತ್ತೆ ಬೇಯಿಸಿ ಆ ಸಾಂಬಾರಿಗೆ ಹಾಕೋದ್ರಿಂದ ಆ ಸಾಂಬಾರಲ್ಲಿರುವಂತಹ ಅತಿಯಾದ ಮಸಾಲೆಗಳನ್ನು ಅದು ಹೀರ್ಕೊಳ್ಳುತ್ತೆ, ನಿಮ್ಮ ಸಾಂಬಾರಿನಲ್ಲಾಗಿರುವಂತಹ ಖಾರದ ಅಂಶವನ್ನು ಅದು ಹೀರ್ಕೊಳ್ಳುತ್ತೆ. ಸೊ ನಿಮ್ಗೆ ಏನಾದ್ರು ಅಪ್ಪಿತಪ್ಪಿ ನಿಮ್ಮ ಸಾಂಬಾರು ಖಾರ ಆಯಿತು ಅಂತ ಅಂದರೆ, ನೀವೇನಾದರೂ ಎಕ್ಸ್ಟ್ರಾ ಬೇಳೆಯನ್ನು ಸ್ವಲ್ಪ ಒಂದು ಹಿಡಿಯಷ್ಟು ಬೇಳೆಯನ್ನು ಬೇಯಿಸ್ಕೊಂಡು ಅದನ್ನು ನೀವು ಸಾಂಬಾರಿಗೆ ಹಾಕಿದ್ರೆ ಖಾರ ಕೂಡ ಅದು ನಿಮಗೆ ಸಮವಾಗಿ ಬರುತ್ತೆ. ಎರಡನೇದಾಗಿ ಕಾಯಿ ನೀರು ಅಥವಾ ಕಾಯಿ ಹಾಲು ಅಂತ ಹೇಳ್ತೀವಿ. ಕಾಯಿ ನೀರು ಅಂದರೆ ಎಳ್ನೀರು ಹಾಕಬೇಡಿ, ಕಾಯಿ ಹಾಲು, ಕಾಯಿಯನ್ನು ತುರಿದು ಅದರ ಅರ್ದು ಅದರ ರಸ ಬರುತ್ತಲ್ಲ, ಆ ಹಾಲನ್ನು ನೀವು ಸಾಂಬಾರಿಗೆ ಹಾಕ್ಬೋದು. ಅಥವಾ ಕಾಯಿಯನ್ನು ತುರಿದು ನೀವು ಸಾಂಬಾರಿಗೆ ಹಾಕೋದ್ರಿಂದ ಅದು ಕೂಡ ಸಾಂಬಾರಿನಲ್ಲಿರುವಂತಹ ಮಸಾಲೆ ಪದಾರ್ಥಗಳನ್ನು ಕಡಿಮೆ ಮಾಡುತ್ತೆ. ನಿಮ್ಮ ಸಾಂಬಾರ್ ಪದಾರ್ಥ ನಿಮಗೆ ಸಾಂಬಾರ್ ಹೇಗೆ ಬೇಕು ಅಂತ ನೀವು ಅಂದ್ಕೊಂಡಿರ್ತೀರ ಹಾಗೆ ಆಗತ್ತೆ. ಮೂರನೇದಾಗಿ ಸಾಂಬಾರಿಗೆ ಬೆಲ್ಲ ಹಾಕೋದ್ರಿಂದ, ಬೆಲ್ಲ ಅಂದರೆ ಒಂದಿಷ್ಟು ದೊಡ್ಡ ಬೆಲ್ಲದ ಉಂಡೆ ಹಾಕೋದಲ್ಲ, ಒಂದು ಸ್ವಲ್ಪ ಬೆಲ್ಲವನ್ನು ತಗೊಂಡು ಅದನ್ನು ಕುಟ್ಟಿ ಅದನ್ನು ಪುಡಿ ಮಾಡಿ ನೀವು ಸಾಂಬಾರಿಗೆ ಹಾಕ್ಬೋದು. ಅಥವಾ ಕುದೀತಿರುವಂತಹ ಸಾಂಬಾರ್ ಪದಾರ್ಥಕ್ಕೆ ನೀವು ಬೆಲ್ಲ ಹಾಕೋದ್ರಿಂದಾಗಿ ಖಾರದ ಅಂಶ ಏನಿರುತ್ತೆ ಅದು ಕೂಡ ಕಡಿಮೆ ಆಗುತ್ತೆ. ನಾಲ್ಕನೇದೇನಂತಂದರೆ, ಈಗ ಮೃದುವಾದ ತರಕಾರಿಗಳು ಅಂದರೆ ಕ್ಯಾರೆಟ್ಗಳಿರ್ಬೋದು, ಅಥವಾ ಏನಾದರೂ ಆಲೂಗೆಡ್ಡೆಗಳಿರ್ಬೋದು, ಅಥವಾ ಕುಂಬಳಕಾಯಿಗಳು, ತುಂಬ ಸಾಫ್ಟ್ ಇರುವಂಥ ತರಕಾರಿಗಳನ್ನು ಬೇಯಿಸಿ ನೀವು ಸಾಂಬಾರಿಗೆ ಹಾಕೋದ್ರಿಂದಾಗಿ ಅದು ಕೂಡ ಆ ಸಾಂಬಾರಿನಲ್ಲಿರುವಂತಹ ಖಾರದ ಅಂಶವನ್ನು ಅದು ಕೂಡ ಹೀರ್ಕೊಳ್ಳುತ್ತೆ. ಅದು ಕೂಡ ನಿಮ್ಮ ಸಾಂಬಾರನ್ನು ರುಚಿಯಾಗಿ ಮಾಡುತ್ತೆ. ತರಕಾರಿಗಳನ್ನು ತಿನ್ನೋದ್ರಿಂದ ನಮಗೆ ಒಳ್ಳೇದಲ್ವ? ಸೊ ಎಕ್ಸ್ಟ್ರಾ ತರಕಾರಿಗಳನ್ನು ಬೇಯಿಸಿ ಹಾಕಿ. ನೆಕ್ಸ್ಟ್ ಏನಂತ ಅಂದರೆ, ಬೇಯಿಸಿದ ಅನ್ನ ಅಥವಾ ಬೇಯಿಸಿದ ಆಲೂಗೆಡ್ಡೆಯನ್ನು ಒಂದು ಚಮಚದಷ್ಟು, ಒಂದು ಜಾಸ್ತಿ ಪ್ರಮಾಣದಲ್ಲಿ ಹಾಕಬೇಡಿ, ಸಾಂಬಾರು ಹಾಳಾಗತ್ತೆ. ಬೇಯಿಸಿದ ಅನ್ನ ಅಥವಾ ಬೇಯಿಸಿದ ಆಲೂಗೆಡ್ಡೆಯನ್ನು, ಹಿಸುಕಿ ಇಟ್ಕೊಂಡಂಥ ಆಲೂಗೆಡ್ಡೆಯನ್ನು ಒಂದು ಚಮಚದಲ್ಲಿ ಒಂದು ಪ್ರಮಾಣ, ಒಂದು ಕ್ವಾಂಟಿಟಿ ಅಂದರೆ ಒಂದು ಚಮಚದ ಒಂದು ಟೇಬಲ್ ಸ್ಪೂನಷ್ಟು ತಗೊಂಡು ಸಾಂಬಾರಿಗೆ ಹಾಕೋದ್ರಿಂದಾಗಿ ಅದು ಕೂಡ ಖಾರದ ಅಂಶವನ್ನು ಅದು ಹೀರ್ಕೊಳ್ಳುತ್ತೆ. ಇದರಿಂದಾಗಿ ಕೂಡ ನಿಮ್ಮ ಸಾಂಬಾರಿನಲ್ಲಿರುವಂತಹ ಖಾರದ ಅಂಶ ಪೂರ್ತಿ ಹೋಗುತ್ತೆ. ಇವಿಷ್ಟು ಟಿಪ್ಸಲ್ಲಿ ನೀವು ಯಾವ್ದಾದ್ರು ಒಂದು ಟಿಪ್ಸನ್ನು ನೀವು ಫಾಲೋ ಮಾಡಿದರೂ ಸಾಕು, ನಿಮ್ಮ ಸಾಂಬಾರಿನಲ್ಲಿ ಆಗಿರುವಂತಹ ಖಾರದ ಪ್ರಾಬ್ಲಮ್ನ ನೀವು ತಕ್ಷಣ ನೀವು ದೂರ ಮಾಡಬಹುದು. ಇದೇ ಥರ ನಿಮಗೆ ವಿವಿಧ ವಿಧ ವಿಧವಾದಂತಹ ಟಿಪ್ಸ್ಗಳನ್ನು ನಾನು ಮುಂದೆ ತರ್ತಾ ಇರ್ತೀನಿ ವೀಕ್ಷಕರೇ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಕೂಡ ಸಬ್ಸ್ಕ್ರೈಬ್ ಮಾಡಿ. ನಾ ಹೇಳುವಂಥ ಟಿಪ್ಸ್ಗಳು ನಿಮ್ಮ ದೈನಂದಿನದಲ್ಲಿ ಆಗುವಂಥ ತೊಂದರೆಗಳಿಗೆ ಅಥವಾ ನಿಮ್ಮ ಆರೋಗ್ಯಕ್ಕೆ ಸಂಬಂಧಪಟ್ಟಂತಹ ತೊಂದರೆಗಳನ್ನು ನೀವು ಸಮಸ್ಯೆಗಳನ್ನು ನಾವು ಹೇಳುವಂಥ ಕೆಲವೊಂದು ವಿಚಾರಗಳಿಂದ ನೀವು ತಿಳ್ಕೊಳ್ಬೋದು. ಅದನ್ನು ನೀವು ಸರಿ ಮಾಡಿಕೊಂಡ್ರು ಕೂಡ ನಿಮ್ಮ ದೈನಂದಿನ ಜೀವನಕ್ಕೆ ಅದು ಹೆಲ್ಪ್ ಆಗ್ಬೋದು. ಇದಕ್ಕೂ ಮುಂಚಿತವಾಗಿ ನಾನು ಫ್ರಿಡ್ಜ್ನಲ್ಲಿ ಯಾವ್ಯಾವ ತರಕಾರಿಗಳನ್ನು ಇಡಬಾರ್ದು, ಅದು ಇಟ್ಟರೆ ಏನಾಗತ್ತೆ ಅನ್ನೋದ್ರ ಬಗ್ಗೆನೂ ವಿಡಿಯೋ ಮಾಡಿ ಹಾಕಿದ್ದೀನಿ. ಆ ವಿಡಿಯೋನೂ ಹೋಗಿ ನೋಡಿ. ಮತ್ತು ಇದಕ್ಕೂ ಮುಂಚೆ ಕಿಚನನ್ನು ನಾವು ಹೇಗೆ ನೀಟಾಗಿ ಇಟ್ಕೊಳ್ಬೇಕು ಅನ್ನೋದ್ರ ಬಗ್ಗೆನೂ ವಿಡಿಯೋ ಮಾಡಿ ಹಾಕಿದ್ದೀನಿ, ಅದನ್ನು ಕೂಡ ಹೋಗಿ ನೋಡಿ. ಇದೇ ಥರ ನಿಮಗೆ ದೈನಂದಿನದಲ್ಲಿ ಆಗುವಂತಹ ಕೆಲವೊಂದು ವಿಚಾರಗಳ ಬಗ್ಗೆ ನಾನು ನಿಮ್ಮ ಜೊತೆ ನಾನು ಹಂಚ್ಕೊಳ್ತಾನೆ ಇರ್ತೀನಿ. ನಿಮಗೆ ನಾನು ಉಪಯುಕ್ತವಾದಂತಹ ಮಾಹಿತಿಗಳನ್ನು ಕೊಟ್ಟೇ ಕೊಡ್ತೀನಿ. ಜೊತೆಗೆ ಬೆಂಡೆಕಾಯಿ ಚಟ್ನಿನ ಮಾಡೋದು ಹೇಗೆ ಅನ್ನೋ ರೆಸಿಪಿನ ಮಾತ್ರ ನೋಡೋದು ಮರಿಬೇಡಿ. ಇದೇ ಥರ ನಮ್ಮನ್ನು ಪ್ರೋತ್ಸಾಹಿಸ್ತಾ ಇರಿ. ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡ್ತಾ ಇರಿ. ಧನ್ಯವಾದಗಳು.